ಇನ್ನು ಸ್ವತಃ ನಮ್ಮ ಜೊತೆ ಮಾತನಾಡೋದಕ್ಕೆ ಕರಸೇವಕರಾಗಿರುವಂತಹ ಶ್ರೀಕಾಂತ್ ಪೂಜಾರಿ ಅವರು ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ನಮಸ್ಕಾರ ಶ್ರೀಕಾಂತ್ ಪೂಜಾರಿ ಅವರೇ, ಹೇಗಿದ್ದೀರಿ?
ನಮಸ್ಕಾರ ಸರ್. ನಮಸ್ಕಾರ.
ಎಸ್ ಶ್ರೀಕಾಂತ್ ಪೂಜಾರಿ ಅವರೇ, ನಿಮ್ಮ ಬಂಧನವಾದ ಮೇಲೆ ದೊಡ್ಡ ರಾಜಕೀಯ ಸಮರವೇ ಆಗ್ತಾ ಇದೆ, ಈ ವಿಚಾರಕ್ಕೆ ನೀವೇನ್ ಹೇಳ್ತೀರಿ ಅಂತ?
ಅದ್ರ ಬಗ್ಗೆನೇ ಸರ್, ನಾವು ಅದರದ್ದು ಶ್ರೀರಾಮ ಸಲಾಗಿ ನಾನು ಹೋರಾಡ್ತಿದ್ದೆ. ಹೋರಾಟಿ ಸಲಾಗಿ ನನಗೆ ಅದು ಬಂಧನ ಮಾಡಿದ್ರು ಅವರು. ನಾವು ಇವರು ಬರೋ ಮುಂದಲ್ಲಿ ಎಲ್ಲ ಕೇಸ್ ಖುಲ್ಲಾ ಮಾಡ್ಕೊಂಡು ಬಂದಿದ್ದೆ ನಾನು ಬೆಳಗಾವಿಲಿಂದ. ಮೊದಲು ಹೋಗಿದ್ದೆ ನಾನು, ಒಂದು 32 ವರ್ಷ ಹಿಂದೆ ಹೋಗಿದ್ದೆ ನಾವು. 8 ಮಂದಿ ಹೋಗಿದ್ದೀವಿ. 8 ಮಂದಿ ಅದರೊಳಗೆ ಭಾಳ ಮಂದಿ ಇದ್ದರು, ಆ ಕಡೆ ಈ ಕಡೆದವ್ರು ಇದ್ದರು, ಭಾಳ ಮಂದಿ ಇದ್ದರು. ನಾವು ಅವಾಗ ಮುಗಿಸ್ಕೊಂಡು ಬಂದಿದ್ದೆ ಸರ್ ಕೇಸ್. ಈ ಕೇಸ್ ಮತ್ತೆ ಐತೆ ಅಂಥೇಳಿ ನನಗೆ ಮತ್ತೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಒಳಗೆ ಹಾಕಿದ್ರು ಅವ್ರು. ಫಸ್ಟು ನನಗೆ ಮರಾಠ ಗಲ್ಲಿ ಒಳಗೆ ಪ್ಯಾಕ್ ಮಾಡಿದ್ರು ಸರ್ ಅವರು. ಪ್ಯಾಕ್ ಮಾಡಿ ಮರಾಠ ಗಲ್ಲಿಲಿಂದ ಕರ್ಕೊಂಡು ಹೋಗಿ ಸ್ವಲ್ಪ ಮನೆಗೆ ರೇಷನ್ ತೊಗೊಂಬರೋದೈತಿ ಬಾ ಅಂಥೇಳಿ ಅವ ದಾಸರಣ್ಣ ಅಂತ ಕರೆದ್ರು. ನಾನು ದೋಸ್ತಿ ಪ್ರಕಾರ ಸಲಾಗಿ ನಡೀರಿ ಸರ್, ಹೋಗು ನಡ್ರಿ ಅಂಥೇಳಿ ಕರ್ಕೊಂಡು ಹೋಗಿ ನಾನು ಸ್ವಲ್ಪ ಹಾಜರಿ ಹಾಕೋದೈತಪ್ಪ, ನೈಟಿಂದ ಹಾಜರಿ ಹಾಕೋದೈತೆ ಅಂಥೇಳಿ ನಾನು ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಹೊರಗಿಂದ ಅಲ್ಲಿ ಒಳಗಿಂದ ಪೊಲೀಸರು ಕಳಿಸಿದ್ರು, ಒಂದು ಹವಾಲ್ದಾರ್ ಒಂದು ಪೊಲೀಸರು ಕಳಿಸಿ, ನಿಂದ ಕೇಸ್ ಅದಾವಲ್ಲ ನಿಮ್ಮ ಮತ್ತಂದ್ರೆ ನನ್ನ ಕೇಸ್ ಯಾವಿಲ್ಲ, ನಾನು ಅದು ಬರಂಗಿಲ್ಲ ಒಳಗಡೆ ಅಂದೆ. ಇಲ್ಲ ನೀವು ಬರಲಿಲ್ಲ ಅಂದ್ರು ಎಳ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ರೆ, ನನಗೆ ಯಾಕೆ ಎಳ್ಕೊಂಡು ಹೋಗ್ತಾರೆ, ಕಳುವು ಮಾಡೇನು ತುಡುಗು ಮಾಡೇನು ನಿಮ್ಗೆ, ನಾ ಯಾಕೆ ಬರಕ್ಕೆ ಹೋಗ್ಲಿ, ಬರ್ತೇನೆ ಹಂಗಾರು ಕೇಳ್ತೇನೆ ನಡ್ರಿ ಅಂತೇಳಿ ಬಂದೆ ನಾನು. ಏ ಗಾಡಿ ಒಳಗೆ ಹಾಕಿನಿ ಅಂತ, ಗಾಡಿ ಒಳಗೆ ಹಾಕಂಗಿಲ್ಲ, ಮನೆ ಕಡೆ ಹಚ್ಚಿ ಹೋಗ್ತೇನೆ ನಾನು, ಗಾಡಿ ಒಳಗೆ ಹಚ್ಚಂಗಿಲ್ಲ ನಾನು ಅಂಥೇಳಿ ಅಷ್ಟು ಅಂದ್ಕೊಳ್ಳೆ ಒಳಗೆ ಕರ್ಕೊಂಡು ಹೋದರು. ಹೋದೆ ನಾನು. ಹೋದೆ, ಏನಪ್ಪ ನಿನ್ನ ಕೇಸ್ ಗೀಸ್ ಐತಲ್ಲ ಅಂತಿದ್ರು. ನನ್ನ ಕೇಸ್ ಯಾವಿಲ್ಲ ಸರ್, ನನ್ನ ಎಲ್ಲ ಬಿಡುಗಡೆ ಆಗ್ಯಾವು ಅಂದರು. ಏ ಮತ್ತೆ ಕೇಸ್ ಅದ, ಮತ್ತೆ ಎಷ್ಟು ತನ ನೀವು ಊರಾಗಿದ್ದಿದ್ದಿಲ್ಲ ಅಂತಿದ್ರು. ನಮ್ಮ ಹಳೆ ಬಿಳಿ ಕಸ್ಬಾ ಪೊಲೀಸ್ ಸ್ಟೇಷನ್, ಇಂಡಿಪಾಮ್ ಪೊಲೀಸ್ ಸ್ಟೇಷನ್ದೊಳಗಿಂದ 10-10 ಮಂದಿ ನಿಮ್ಮ ಕಡೆ ಬಂದಾರ ಸರ್, ಎಲ್ಲ ಇಲ್ಲಿ ಇದ್ದವರು ಅಲ್ಲಿ ಬಂದಾರ ನಿಮ್ಮ ಕಡೆನ, ಇವ್ರು ಗೊತ್ತೈತೆ ಅಂತ ಹೇಳಿ ನನಗೆ ಹಿಡ್ಕೊಂಬಂದಾರ ಇವರು. ಇವ್ರು ಯಾರು ಗೊತ್ತಿದ್ದಿಲ್ಲ ನಮ್ಗೆ, ಎಲ್ಲರೂ ಗೊತ್ತಿದ್ದವರು ನಮ್ಮ ಕೂಡ ಬಂದು ಊಟ ಮಾಡ್ಯಾರ ಇವರು. ನಮ್ಮ ಸರ್ಕಲ್ ನಮ್ಮ ಏರಿಯಾದೊಳಗೆ ಬಂದು ಊಟ ಮಾಡ್ಯಾರ ಇವರು. ಊಟ ಮಾಡಿ ರಾತ್ರಿಗೆ ಬಂದು ಕುಡ್ಕೊಂಡು ಗಿಡ್ಕೊಂತ ಅಲ್ಲಿ ಊಟ ಮಾಡಿ ಹೋಗ್ತಿದ್ರು ಇವರು. ಈಗೇನು ಗೊತ್ತಿಲ್ಲ ಅಂತ ಅನ್ನಂಗಿಲ್ಲ ರೀ, ಈಗ ಹಿಡ್ಕೊಂಬಂದಾರಲ್ಲ ರೀ ಅಂದೆ ನಾನು. ಇದು 15 ದಿವಸ ಒಂದು ತಿಂಗಳಿಂದ ನನ್ನ ಕೂಟ ಅಡ್ಡಾಡಕತ್ತಿದ್ರು ಇವರು. ಇಲ್ಲಿ ಅಡ್ಡಾಡಿ ಆ ಸುದ್ದಿ ಹೇಳಿಲ್ಲ ನನಗೆ. ನನಗೆ ಇಲ್ಲಿಂದ ಮರಾಠಗಲ್ಲಿಂದ ಬೆನ್ನ ಹತ್ತಿ ಪ್ಯಾಸೆಂಜರ್ಗೆ ಬಿಟ್ಟು ಹೊಸೂರ್ಲಿಂದ ಬರೋ ಮುಂದೆ ನನಗೆ ರೇಷನ್ ತರೋದೈತೆ ಅಂತ ಹೇಳಿ ಕರ್ಕೊಂಬಂದು ಇಲ್ಲಿ ಭೇಟಿ ಮಾಡ್ಕೊಂಡ್ ಬಂದಾರ ಅವರು. ಇಲ್ಲಿ ಬಂದು ಕೇಸ್ ಐತೆ ಅಂತ ಹೇಳಿದ್ರೆ ಹೆಂಗೆ ಸರ್ ಅದು ಅಂದೆ.
ಇನ್ನ ನಿಮ್ಮ
ಆಮೇಲೆ ನನಗೆ 10:30 ಕ್ಯಾಚ್ ಮಾಡ್ಯಾರ ರೀ. 10:30ಲಿಂದ 11:30 ಮಟ ನನಗೆ ಪೊಲೀಸ್ ಸ್ಟೇಷನ್ದಾಗ.
ಇನ್ನ ಶ್ರೀಕಾಂತ್ ಪೂಜಾರಿ ಇನ್ನ ನಿಮ್ಮ ಅಯೋಧ್ಯೆ ಕರಸೇವೆ ಹೋರಾಟ ಹೇಗಿತ್ತು, ಅವಾಗಿಂದೆಲ್ಲ ನೆನಪು ಮಾಡ್ಕೊಳ್ಳೋದು
ಹೇಳಿ ಸರ್. ಹೇಳಿ ಸರ್. ಅವಾಗ ರೀ ಒಂದು 20 ವರ್ಷ ಹಿಂದೆ ನಾವು ಸಣ್ಣ ವಯಸ್ಸೊಳಗಿದ್ದೀವಿ ಸರ್, ಹೋಗಿದ್ದೇವೆ ನಾವು. ಹೋಗೋ ಟೈಮಾಗ ನಂಗೆ ಪ್ಯಾಕ್ ಮಾಡ್ಕೊಂಡ್ರು ಅವರು. ಅಯೋಧ್ಯೆಗೆ ಹೋಗ್ಬೇಕಂತ ಹೇಳಿ ಹೊಂಟಿದ್ದೇವ್ರು ನಾವು. ನಮಗೆ ಅವರು ಅಲ್ಲಿ ಇದ್ರ ಕಡೆ ಸ್ಟೇಷನ್ ಕಡೆ ಹಿಡ್ಕೊಂಡ್ರು ನಮಗವರು. ಹಿಡ್ಕೊಂಬಂದು ಅದ್ರೊಳಗೆ ಕೇಸ್ ಒಳಗೆ ಕಳಿಸ್ಬಿಟ್ರೆ ಸರ್ ಅವ್ರು ನಮ್ಗೆ.
ಈಗ ಹಿಡ್ದಿದ್ದು ರೇಲ್ ಅಂತ ಹೇಳಿದ್ರೆ ಈಗ ಇದು ರೇಷನ್ ತರೋದೈತೆ ಅಂತೇಳಿ ಕರ್ಕೊಂಡು ಹೋಗಿ ಅರೆಸ್ಟ್ ಮಾಡ್ಯಾರ ಸರ್ ಅವರು.
ಇನ್ನ Srikanth Poojary ಅವರೇ, ಅವಾಗ ಅಯೋಧ್ಯೆ ವಿಚಾರವಾಗಿ
ಈ ಕೇಸ್ ಐತಿ ಬಾ ಅಂತ ಹೇಳಿಲ್ಲ. ಆಮೇಲೆ ಸಾಹೇಬ್ ಕಡೆ ಕೇಳಿ ಸರ, ಮತ್ತು
ಹೇಳಿ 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 ಹೇಳಿ.
ನನಗೆ ರೇಷನ್ ತೊಗೊಂಬರೋದೈತೆ ಅಂತ ಬಾ ಅಂಥೇಳಿ ಕರ್ಕೊಂಡು ಹೋಗಿದ್ದಕ್ಕೆ ನಾನು ನಡ್ರಿ ಸರ್ ಅಂತೇಳಿ ಹೋದೆ ಅವ್ರ ಕೂಟ. ಕೇಸ್ ಐತೆ ಅದೈತೆ ಅಂತೇಳಿ ನಮ್ಮ ಕೇಸ್ ಆಗಿಲ್ಲ ಅಂದ್ರೂ ಕರ್ಕೊಂಡು ಹೋಗಿ ಅವ ಸಾಹೇಬ ಕೇಸ್ ಅದಾವ ನೀನು ಅಂದ್ರೆ ಕೇಸ್ ಕರ್ಕೊಂಡು ಹೋದ್ರೆ ಇಲ್ಲಿಂದ 10:30ಗೆ ಪ್ಯಾಕ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಪ್ಯಾಕ್ ಮಾಡ್ಕೊಂಡು ಅಲ್ಲಿ ಕೋರ್ಟಿಗೆ ಕರ್ಕೊಂಡು ಹೋದರು 12 ಗಂಟೆಗೆ. ಅಲ್ಲಿ 12 ಗಂಟೆಗೆ ಕರ್ಕೊಂಡು ಹೋದ್ರು ಅವರು ಮೇಡಮ್ರು ಕೇಳಿದ್ರು, ನಿನ್ನ ಚಾರ್ಜ್ ಶೀಟ್ ಸಮನ್ಸ್ ಏನಾರು ಕೊಟ್ಟಾರನಪ್ಪ?
ಹ್ಮ್
ಏನು ಕೊಟ್ಟಿಲ್ಲ ಸರ್ ಮೇಡಮ್, ಹಂಗೆ ಡೈರೆಕ್ಟ್ ತೊಗೊಂಬಂದಾರ ಇವ್ರು, ನಾನು ರಿಕ್ಷಾ ನಡ್ಸಾಕ್ತಿದ್ದೆ, ನಾನು ಕರ್ಕೊಂಬಂದಾರ ಇವ್ರು ಅಂದ್ರು.
ಹ್ಮ್ ಹ್ಮ್
ಇವ್ರು ಹೆಂಗ್ರಿ ಅಂದರೆ APP ಕೇಳಿದ್ರೆ ಇವ್ರಿಗೆ ಸಮನ್ಸ್ ಕೊಟ್ಟಿಲ್ಲ, ಜಾರಿ ಮಾಡಿಲ್ಲ, ಏನಿಲ್ಲ, ಮತ್ತು ಹೆಂಗೆ ಕರ್ಕೊಂಬಂದ್ರಿ? ಅವ್ನ ಕೈ ಎರಡು ಆಪ್ರೇಷನ್ ಆಗ್ಯಾವು, ಒಂದು ಕೈ ಲೀಕೇಜ್ ಆಗತೈತಿ ಅಂದ್ರೂ ಕರ್ಕೊಂಬಂದ್ರಿ ಒಳಗೆ ಹೆಂಗಿದೆ ಅಂತ ಹೇಳಿ ಕೇಳಿದ ಕೂಡಲೇ ಇವರು ಮಾತಾಡಲಿಲ್ಲ, ಗೋಣು ತಳಗೆ ಹಾಕಿ ಕುಂತು ಬಿಟ್ರಲ್ಲಿ.
ಹ್ಮ್
ಆಮೇಲೆ ನನಗೆ 2 ಗಂಟೆ ಮಟ್ಟ ಅಲ್ಲಿಂದ ಹೊರಗೆ ಕುಂದರ್ಸಿ ಮತ್ತೊಂದು ಸಲ ಒಳಗೆ ಕುಂದರ್ಸಿದ್ರು. ಪೊಲೀಸರು ಏನಾರು ಹೊಡೆದ್ರ ಅನ್ಪ ಅಂತಿದ್ರು. ನಾ ಇಲ್ಲ ಇಲ್ರಿ ಸರ್ ಅಂತ ಹೇಳಿದೆ. ಆಮೇಲೆ ಹಾಂ ಹೊರಗೆ ಕುಂದ್ರ ಅಂತ ಹೊರಗೆ ಕುಂತೆ. ನನಗೆ 7 ಗಂಟೆಗೆ ತೊಗೊಂಡೋಗಿ ಸಬ್ಜಲ್ ಒಳಗೆ ಕಳಿಸಿದ್ರು ಅವರು.
ಓಕೆ.
ಆ ಸಬ್ಜಲ್ದೊಳಗೂ ಕೇಳಿದ್ರಿ ಅವರು, ಮತ್ತು ಹಿಂಗೆ ಲೀಕೇಜ್ ಕೈ ಲೀಕೇಜ್ ಆಗತೈತಿ ಹೆಂಗೆ ರೀ ಇವ್ರದ್ದು, ಮತ್ತು ನಾವು ಜವಾಬ್ದಾರಿ ಯಾರ್ದು ಅಂತ ಹೇಳ್ಕೊಳ್ಳಿ, ಎಲ್ಲಿ ತೋರಿ ನಾವು ಕರ್ಕೊಂಡು ಹೋಗ್ತೇವೆ, ಬಂದು KMC ಕಳಿಸ್ತೇವೆ ಅಂತ ಹೇಳಿದ್ರು.
ಹ್ಮ್
ಒಂದು ದಿನ ಬಿಟ್ಟರೆ 2 ದಿನ ಬಿಟ್ರು ಮೂರನೇ ದಿನ ಬಂದು ಕರ್ಕೊಂಡು ಹೋದ್ರು ಸರ್ ಅವರು.
ಹ್ಮ್ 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 ಹ್ಮ್
ಇದು ಅಷ್ಟ ಇದು ಬ್ಯಾಂಡೇಜ್ ಮಾಡ್ಕೊಂಡು ಬಂದು ಮತ್ತೆ ಬಿಟ್ಟು ಹೋಗ್ಬಿಟ್ರಿ ಅವರು.
ಹ್ಮ್ ಹ್ಮ್ ಇನ್ನ Srikanth Poojary ಅವರೇ, ನೀವು ಜೈಲಲ್ಲಿ ಇದ್ದಾಗ, ಒಳಗಡೆ ಇದ್ದಾಗ ಬಿಜೆಪಿ ಅವರು ಯಾರಾದರೂ ಬಂದಿದ್ರಾ? ಇನ್ನ ಕೇಂದ್ರ ನಾಯಕರು ಯಾರಾದರೂ ನಿಮ್ಮನ್ನ ಮಾತನಾಡಿಸಿದ್ರಾ? ಮುಂದಿನ ನಿಮ್ಮ ಕಾನೂನು ಹೋರಾಟ ಹೇಗಿರುತ್ತೆ ಅಂತ?
ಯಾರಿಲ್ಲ ಸರ್,
ಹ್ಮ್ ಹ್ಮ್ ಬಿಜೆಪಿ ಅವರು ಯಾರು ಬಂದು ಮಾತನಾಡ್ಸಿಲ್ಲ?
ಇಲ್ಲ ಸರ್, ನನಗೆ ಯಾರು ಭೇಟಿಯಾಗಿಲ್ಲ ಸರ್.
ಹ್ಮ್ ಹ್ಮ್
ಪ್ರಮೋದ್ ಮುತಾಲಿಕರ್ ಒಬ್ಬರು ಬಂದಿದ್ದರು ಸರ್.
ಓಕೆ. ಏನ್ ಹೇಳಿದ್ರು ಅವರು?
ಇಲ್ಲ ಸರ್. ಅದ ನಾಳೆ ಶುಕ್ರವಾರ ದಿನ ಇಲ್ಲ ಬಿಟ್ಟರೆ ಶನಿವಾರ ದಿನ ಜಾಮೀನು ಆಗ್ತೈತೆ ಅಂತ ಹೇಳಿದ್ರು ಸರ್ ನಮಗೆ.
ಓಕೆ.
ಅದ್ರ ಬಗ್ಗೆ ಮತ್ತೇನು ಹೇಳಿಲ್ಲ.
ಹ್ಮ್
ನ್ಯೂಸ್ ನೋಡ್ಬೇಕಂತದ್ರೊಳಗೆ ಅಲ್ಲಿ ಬರೀ ಪಿಕ್ಚರು ಡ್ಯಾನ್ಸ್ ಅದಷ್ಟು ಆಗ್ತಿದ್ರು, ಅದಕ್ಕೆ ನ್ಯೂಸ್ ಅನ್ನೋದು ಅದು ತೋರಿಸ್ತಿದ್ದಿಲ್ಲ ಟಿವಿಯಾಗೂ.
ಹ್ಮ್ ಹ್ಮ್
ಅಷ್ಟು ನಾವು ಕೇಳ್ತಿದ್ದಿಲ್ಲ, ನಮ್ಮ ಪಾಲಿಗೆ ನಾವು ಇರ್ತಿದ್ವಿ, ನೋಡಿ ಸುಮ್ಮ ಕುಂದಿರ್ತಿದ್ದೆ ಅಲ್ಲಿ.
ಹ್ಮ್ ಹ್ಮ್
ನಿನ್ನೆ ಬಂದು ಕರ್ಕೊಂಬಂದ್ರು ನನಗೆ.
ಹ್ಮ್
ನಿನ್ನೆ 4 ಗಂಟೆಗೆ ಬಂದರು ಕರ್ಕೊಂಬಂದ್ರು ಸರ್.
ಹ್ಮ್ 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 ನಿಮಗೆ ಈ ಅಯೋಧ್ಯೆಗೆ ಆಹ್ವಾನ ಬಂದಿದ್ಯಾ?
ಏನು ಸರ್? ಹಾಂ, ನಾನಾರ ಅಯೋಧ್ಯಾಗ ಹೋಗವ ರೀ, 19 ತಾರೀಕಿಗೆ ಹೋಗವ ನಾನು.
ನಿಮಗೆ ಅಯೋಧ್ಯೆಗೆ ಆಹ್ವಾನ ಬಂದಿದ್ಯಾ?
ಮತ್ತು
ಹ್ಮ್ ಹ್ಮ್
ಅಯೋಧ್ಯೆ ಆದ್ರಿ
ಅಯೋಧ್ಯೆಗೆ ಆಹ್ವಾನ ಬಂದಿದೆ, ನಿಮ್ಮನ್ನ ಕರೆದಿದಾರ ಅಯೋಧ್ಯೆಗೆ? ಈಗ ಏನು ರಾಮ ಪ್ರತಿಷ್ಠಾಪನೆ ಆಗ್ತಾ ಇದೆಯಲ್ಲ ಆ ಒಂದು ಕಾರ್ಯಕ್ರಮಕ್ಕೆ?
ಸರ್, ನಮ್ಮ ಕಡೆ ಒಂದು ಅವರು ಒಬ್ಬರು BJP ಕರ್ಕೊಂಡು ಹೊಂಟಿದ್ದರು ಸರ್. ನಾನು 6,700 ರೂಪಾಯಿ ತುಂಬಿದ್ದೆ. ನಾನು ಹೋಗ್ತೇನೆ ಅಂಥೇಳಿ ಬರ್ತೇನೆ ನಾನು ಅಂತ ಹೇಳಿದೆ. ನಡೀಪ ಅಂಥೇಳಿ ಕರ್ಕೊಂಡು ಹೋಗಿದ್ರಿ. ಅದರ ಸಲಾಗಿ ನನಗೆ ಪ್ಯಾಕ್ ಮಾಡಿದ್ರೆ ಅಂತ ಗೊತ್ತಾಗಲಿಲ್ಲ ಸರ್ ಅದು.
ಹ್ಮ್
ನಾನು 19 ತಾರೀಕಿಗೆ ಹೋಗೋರು ನಾವು 15 ಮಂದಿ.
ಹ್ಮ್ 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 ಇನ್ನ ಎಷ್ಟೋ ವರ್ಷಗಳ ಕನಸಿದು ಆಕ್ಚುಲಿ ರಾಮ ಪ್ರತಿಷ್ಠಾಪನೆ, ರಾಮ ಮಂದಿರ ನಿರ್ಮಾಣದ್ದು. ಈಗ ರಾಮ ಪ್ರತಿಷ್ಠಾಪನೆ ಆಗೋದಕ್ಕೆ ಎಲ್ಲಾ ರೀತಿಯಾದಂಥ ಸಿದ್ಧತೆ ನಡೀತಾ ಇದೆ. ಜನವರಿ 22ರಂದು ರಾಮ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಸೊ ಎಷ್ಟು ಖುಷಿ ಆಗುತ್ತೆ ನಿಮ್ಗೆ ಈ ವಿಚಾರ?
ಫುಲ್ಲು ಖುಷಿ ಆಗ್ತೈತೆ ಸರ್. ಅದರ ಸಲಾಗಿ ನಾನು ಹೋರಾಟ ಮಾಡ್ತಿದ್ದೆ. ನಾನು ಶ್ರೀರಾಮ ಮಂದಿರ ಸಲಾಗಿ ನಾವು ಹೋರಾಟ ಮಾಡ್ತಿದ್ದೀವ್ರಿ. ನಾವು ಪ್ರತಿಯೊಂದನ ಏನಾರು ಆಗ್ಬೇಕಂತ ಹೇಳಿದ್ರೆ ರಾಮಂದು ಹೆಸರು ತಗೋಲಾರ್ದ ಎಲ್ಲಿ ಹೋಗ್ತಿದ್ದಿಲ್ಲ ನಾನು.
ಹ್ಮ್.
ರಾಮಂದ ಅವತಾರ ತೊಗೊಂಡು ಅತ್ತಾಗಡೆ ಹೊರಗೆ ಹೋಗ್ತಿದ್ರು ನಾವು. ರಿಕ್ಷಾ ನಡೆಸ್ಬೇಕಾದ್ರೂ ಆತು, ಎಲ್ಲರೂ ಒಂದು ಘಟನಾ ಆಗತ್ತಿಪ್ಪ ಅಂದ್ರೂ ಅಲ್ಲಿ ಶ್ರೀರಾಮಂದು ಇದು ತೊಗೊಂಡು ಮಾತಾಡ್ತಿದ್ದೇವೆ ನಾವು ಅಲ್ಲಿ.